ಹಾಯ್ ಮಕ್ಕಳೇ, ಎಲ್ಲರೂ ಚೆನ್ನಾಗಿದ್ದೀರಾ? ಮನೆಯಲ್ಲೇ ಇರಿ, ಸುರಕ್ಷಿತವಾಗಿರಿ. ಮೊದಲನೇ ವಿಡಿಯೋದಲ್ಲಿ ನೀವು ಮೂರನೇ ತರಗತಿಯ ಗಣಿತಕ್ಕೆ ಸಂಬಂಧಿಸಿದಂತೆ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಒಂದನೇ ಮೆಟ್ಟಿಲಿನ ಮೂರು ಪುಟಗಳಲ್ಲಿ ಬರುವ ಪೂರ್ವಭಾವಿ ಚಟುವಟಿಕೆಗಳನ್ನು ನೀವೀಗಾಗಲೇ ಮಾಡಿದ್ದೀರಿ ಅಂತ ನಾನು ಭಾವಿಸಿದ್ದೀನಿ. ಆ ಲೆಕ್ಕಗಳನ್ನು ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ. ಹಾಗಾಗಿ ನೀವೆಲ್ಲ ಆ ಲೆಕ್ಕಗಳನ್ನು ಅಚ್ಚುಕಟ್ಟಾಗಿ ಬರೆದಿದ್ದೀರಲ್ವಾ? Thank you. ಈಗ ನಾವು ಅದೇ ಪುಸ್ತಕದಲ್ಲಿ ಬರುವ ಮುಂದಿನ ಎರಡು ಮತ್ತು ಮೂರನೇ ಮೆಟ್ಟಿಲಿಗೆ ಸಂಬಂಧಿಸಿದಂತಹ ಪೂರ್ವ ಚಟು ಪೂರ್ವಭಾವಿ ಚಟುವಟಿಕೆಗಳನ್ನು ಹೇಗೆ ಬರೆಯಬೇಕು, ಹೇಗೆ ಮಾಡಬೇಕು ಅಂತ ನಾನು ನಿಮಗಿವತ್ತು ಸಹಾಯ ನೀಡ್ತೀನಿ. ಹಾಗಿದ್ದರೆ ನಿಮ್ಮ ಪುಸ್ತಕದಲ್ಲಿ ಎರಡನೇ ಮೆಟ್ಟಿಲು ನೋಡಿ, ಅಲ್ಲಿ ವಿವಿಧ ಬಣ್ಣಗಳಿಂದ ಕೊಟ್ಟಿರುವ ಒಂದು ಆಯತಾಕಾರದ ಬಾಕ್ಸ್ ನಿಮಗೆ ಕಾಣಿಸ್ತಿದೆ. ಆ ಬಣ್ಣದಿಂದ ಕೂಡಿರುವ ಆಯತಾಕಾರದಲ್ಲಿ ಒಟ್ಟು ಅಡ್ಡ ಸಾಲಿನಲ್ಲಿ ಆರು ಮನೆಗಳಿದ್ದಾವೆ, ಕಂಬ ಸಾಲಿನಲ್ಲೂ ಕೂಡ ಆರು ಮನೆಗಳಿದ್ದಾವೆ. ನಿಮಗೆ ಅಲ್ಲಿ ಮನೆಗಳ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಿದ್ರೆ ಮೊದಲನೇ ಅಡ್ಡ ಸಾಲಿನ ಬಣ್ಣ ಯಾವುದು ಹೇಳಿ ನೋಡೋಣ. ಗುಡ್, ಹಸಿರು. ಹಾಗಿದ್ರೆ ನೀವು ಈ ಬಣ್ಣಗಳ ಸಹಾಯದಿಂದ ಒಂದಿಷ್ಟು ಕೂಡಿಸುವ ಲೆಕ್ಕಗಳು, ಕಳೆಯುವ ಲೆಕ್ಕಗಳು, ಕೂಡಿಸಿ ಮತ್ತು ಕಳೆಯುವ ಕೆಲವು ಮಿಶ್ರ ಲೆಕ್ಕಗಳನ್ನು ನೀವೀಗ ಈ ಪುಟಗಳಲ್ಲಿ ಮಾಡಬೇಕು. ಇದೆಲ್ಲದನ್ನು ನೀವು ಎರಡನೇ ತರಗತಿಯಲ್ಲಿ ತುಂಬ ಚೆನ್ನಾಗಿ ಕಲ್ತು ಬಂದಿದ್ದೀರಾ ಅಲ್ವಾ ಮಕ್ಕಳೇ? ಹಾಗಿದ್ರೆ ಒಂದನೇ ಲೆಕ್ಕವನ್ನು ನೋಡಿ. ಹಳದಿ ಬಣ್ಣದ ಮೂರನೇ ಮನೆಯ ಸಂಖ್ಯೆಗೆ ನೀಲಿ ಬಣ್ಣದ ಎರಡನೇ ಮನೆಯ ಸಂಖ್ಯೆಯನ್ನು ಕೂಡಿಸು. ಹಾಗಾದರೆ ಹಳದಿ ಬಣ್ಣ ಎಲ್ಲಿದೆ? ಸರಿ, ಆ ಹಳದಿ ಬಣ್ಣದಲ್ಲಿ ಆರು ಮನೆಗಳಲ್ಲೂ ಆರು ಸಂಖ್ಯೆಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಅವ್ಯಾವ ಹೇಳಿ? ನಲವತ್ತೆಂಟು, ನಲವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು. ಹಾಗಿದ್ರೆ ಹಳದಿ ಬಣ್ಣದ ಮೂರನೇ ಮನೆ ಯಾವುದು? ಸರಿ, ಐವತ್ತು. ಆ ಐವತ್ತನ್ನು ನೀವು ಮೊದಲನೇ ಚೌಕದಲ್ಲಿ ಬರೆದು ಮುಂದಿನ ಚೌಕದಲ್ಲಿ ಯಾವ ಸಂಖ್ಯೆ ಬರೀಬೇಕು ಗೊತ್ತಾ? ನೀಲಿ ಬಣ್ಣದ ಎರಡನೇ ಮನೆಯ ಸಂಖ್ಯೆಯನ್ನು ಬರೇ. ಹಾಗಾದರೆ ನೀಲಿ ಬಣ್ಣದಲ್ಲಿ ಎರಡನೇ ಮನೆಯಲ್ಲಿ ಯಾವ ಸಂಖ್ಯೆ ಇದೆ ಹೇಳಿ ಮಕ್ಕಳೇ? ಎಸ್, ನಲವತ್ತ್ಮೂರು. ಹಾಗಿದ್ರೆ ನೀವೀಗ ಮೊದಲನೇ ಬಾಕ್ಸಲ್ಲಿ ಎಷ್ಟು ಬರೆದಿದ್ದೀರಾ? ಐವತ್ತು. ಎರಡನೇ ಚೌಕದಲ್ಲಿ ಎಷ್ಟು ಬರೆದಿದ್ದೀರಾ? ನಲವತ್ತ್ಮೂರು. ಹಾಗಿದ್ರೆ ಐವತ್ತಕ್ಕೆ ನಲವತ್ತ್ಮೂರನ್ನು ಕೂಡಿಸಿ ಮುಂದಿನ ಚೌಕದಲ್ಲಿ ಉತ್ತರವನ್ನು ನೀನು ತಪ್ಪಿಲ್ಲದಂತೆ ಬರೆ. ಅದೇ ರೀತಿ ಎರಡನೇ ಲೆಕ್ಕವನ್ನು ನೀನೀಗ ಮಾಡಬೇಕು. ಅಲ್ಲಿ ನೀವು ಚಿಹ್ನೆಯನ್ನು ನೋಡ್ತಾ ಇದ್ದೀರಿ. ಯಾವ ಲೆಕ್ಕ ಹೇಳಿ ಮಕ್ಕಳೇ ಅದು? ಸರಿಯಾದ ಉತ್ತರ ಕಳೆಯುವ ಲೆಕ್ಕ. ಹಾಗಿದ್ರೆ ಕೆಂಪು ಬಣ್ಣದ ಎರಡನೇ ಮನೆಯಲ್ಲಿರುವ ಸಂಖ್ಯೆಯನ್ನು ನೇರಳೆ ಬಣ್ಣದ ಆರನೇ ಮನೆಯಲ್ಲಿರುವ ಸಂಖ್ಯೆಯಿಂದ ಕಳೆ ಅಂತ ಅಲ್ಲಿದೆ. ಹಾಗಾದರೆ ನೀವು ಮೊದಲು ಇದನ್ನು ತಿಳ್ಕೊಬೇಕು, ಯಾವ ಸಂಖ್ಯೆಯಿಂದ ನೀವು ಯಾವ ಸಂಖ್ಯೆಯನ್ನು ಕಳೆಯಬೇಕು. ಯಾಕಂದರೆ ಯಾವ ಸಂಖ್ಯೆಯಿಂದ ಕಳೆಯಬೇಕೋ ಆ ಸಂಖ್ಯೆಯನ್ನು ನಾವು ಮೊದಲನೇ ಬಾಕ್ಸ್ನಲ್ಲಿ ಬರೆಯಬೇಕು. ಹಾಗಾದರೆ ನೇರಳೆ ಬಣ್ಣದ ಆರನೇ ಮನೆಯಲ್ಲಿರುವ ಸಂಖ್ಯೆಯಾದ ಅರವತ್ತೈದನ್ನು ನೀವು ಮೊದಲನೇ ಬಾಕ್ಸ್ನಲ್ಲಿ ಬರೆಯಿರಿ. ಕೆಂಪು ಬಣ್ಣದ ಎರಡನೇ ಮನೆಯಲ್ಲಿರುವ ಸಂಖ್ಯೆ ಮೂವತ್ತೇಳನ್ನು ನೀವು ಮುಂದಿನ ಬಾಕ್ಸ್ನಲ್ಲಿ ಬರೆದು ಮೊದಲನೇ ಸಂಖ್ಯೆಯಿಂದ ಎರಡನೇ ಸಂಖ್ಯೆಯನ್ನು ಕಳೆದು ಮುಂದಿನ ಬಾಕ್ಸ್ನಲ್ಲಿ ಉತ್ತರವನ್ನು ಬರೆ. ಅದೇ ರೀತಿ ಮೂರನೇ ಲೆಕ್ಕ, ಗುಲಾಬಿ ಬಣ್ಣದ ನಾಲ್ಕನೇ ಮನೆಯಲ್ಲಿರುವ ಸಂಖ್ಯೆಗೆ ಹಸಿರು ಬಣ್ಣದ ಮೂರನೇ ಮನೆಯಲ್ಲಿರುವ ಸಂಖ್ಯೆಯನ್ನು ಕೂಡಿಸಿ ಕೆಂಪು ಬಣ್ಣದ ಒಂದನೇ ಮನೆಯಲ್ಲಿರುವ ಸಂಖ್ಯೆಯನ್ನು ಕಳೆ. ಪ್ರಶ್ನೆ ಸ್ಪಷ್ಟವಾಗಿದೆ. ಬಣ್ಣಗಳಲ್ಲಿರುವ ಆಯಾ ಸಂಖ್ಯೆಗಳನ್ನು ನೀವು ಆಯಾ ಬಾಕ್ಸ್ಗಳಲ್ಲಿ ಬರೆದು ಮೊದಲೆರಡು ಚೌಕದ ಸಂಖ್ಯೆಗಳನ್ನು ಕೂಡಿಸಿ ಬಂದ ಉತ್ತರದಿಂದ ಮುಂದಿನ ಸಂಖ್ಯೆಯನ್ನು ಬರೆ ಕಳೆದು ಕೊನೆಯ ಚೌಕದಲ್ಲಿ ಬರೆ. ನಾಲ್ಕನೆಯ ಲೆಕ್ಕ, ಕೆಳಗಿನ ಲೆಕ್ಕಗಳಿಗೆ ಉತ್ತರವು ಯಾವ ಬಣ್ಣದ ಎಷ್ಟನೇ ಮನೆಯಲ್ಲಿದೆ ಎಂದು ಬರೆ. ಅಲ್ಲಿ ನಿಮಗೆ ಗುಣಾಕಾರಕ್ಕೆ ಸಂಬಂಧಿಸಿದ ನಾಲ್ಕು ಸರಳ ಲೆಕ್ಕಗಳನ್ನು ನೀಡಿದ್ದಾರೆ. ನೀವೆಲ್ಲರೂ ಈಗ ಅದನ್ನು ಎರಡನೇ ಕ್ಲಾಸಲ್ಲಿ ಕಲಿತು ಬಂದಿದ್ದೀರಿ. ನಾನು ನಿಮಗೆ ಒಂದನೇ ಲೆಕ್ಕಕ್ಕೆ ಸಹಾಯ ಮಾಡುವೆ. ಮೂರು ಗುಣಿಸು ಹತ್ತು. ನಿಮಗೆಲ್ಲ ಮಗ್ಗಿಗಳನ್ನು ಹೇಳ್ತಿದ್ದೀರಿ. ಮೂರು ಹತ್ತಲೇ ಮೂವತ್ತು ಅಂತ ನಿಮಗೆಲ್ಲರಿಗೂ ಗೊತ್ತು. ಆ ಮೂವತ್ತನ್ನು ನೀವು ಸಮಚಿಹ್ನೆಯ ಮುಂದೆ ಬರೆದು ಮೂವತ್ತು ಯಾವ ಬಣ್ಣದಲ್ಲಿದೆ ಹೇಳಿ ನೋಡೋಣ. ಸರಿ, ಹಸಿರು ಬಣ್ಣದ ಮೊದಲನೇ ಮನೆಯಲ್ಲಿದೆ. ಬಣ್ಣ ಹಸಿರು ಬರೆಯಿರಿ, ಮನೆಯ ಸಂಖ್ಯೆ ಒಂದು. ಈ ರೀತಿ ನೀವು ಎರಡನೇ ಮೆಟ್ಟಿಲಿನ ಎಲ್ಲ ಲೆಕ್ಕಗಳನ್ನು ತಪ್ಪಿಲ್ಲದಂತೆ ಅಚ್ಚುಕಟ್ಟಾಗಿ ಬರೆಯಿರಿ. ಮತ್ತೊಂದು ಚಟುವಟಿಕೆ ನಿಮಗೆ ಇಲ್ಲಿದೆ, ಮೂರನೇ ಮೆಟ್ಟಿಲು. ಅಲ್ಲಿ ನಿಮಗೆ ಇಷ್ಟವಾದ ಒಂದು ಚಿತ್ರವಿದೆ.
ನೀವೀಗ ಇಲ್ಲಿ ನೀಡಿರುವ ಈ ಚಿತ್ರವನ್ನು ಸರಿಯಾಗಿ ಗಮನಿಸಿ ಮಕ್ಕಳೇ. ಆ ಚಿತ್ರದಲ್ಲಿ ನಿಮಗೆ ಗಣಿತಕ್ಕೆ ಸಂಬಂಧಿಸಿದ ಯಾವೆಲ್ಲ ಆಕೃತಿಗಳು ಇದ್ದಾವೆ ಹೇಳಿ ನೋಡೋಣ. ಆಯತ, ತ್ರಿಭುಜ, ಚೌಕ, ವೃತ್ತ. ಈ ನಾಲ್ಕು ಆಕೃತಿಗಳ ಬಗ್ಗೆ ನೀವೀಗಾಗಲೇ ಎರಡನೇ ತರಗತಿಯಲ್ಲಿ ತಿಳಿದು ಬಂದಿದ್ದೀರಿ. ಈ ಆಕೃತಿಯಲ್ಲಿ ಒಟ್ಟು ಆಯತಗಳು ಎಷ್ಟಿದೆ, ಚೌಕಗಳು ಎಷ್ಟಿದೆ, ತ್ರಿಭುಜಗಳು ಎಷ್ಟಿದೆ, ವೃತ್ತಗಳು ಎಷ್ಟಿದೆ, ಆ ಚ ಆ ಚಿತ್ರದಲ್ಲಿ ಈ ಎಲ್ಲ ಆಕೃತಿಗಳ ಒಟ್ಟು ಸಂಖ್ಯೆಗಳು ಎಷ್ಟು ಎಂದು ಎಣಿಸಿ ನೀವು ಕೆಳಗೆ ನೀಡಿರುವ ಆಯಾ ಬಾಕ್ಸ್ಗಳಲ್ಲಿ ತಪ್ಪಿಲ್ಲದಂತೆ ಬರೆಯಬೇಕು. ಇದಿಷ್ಟು ಮಕ್ಕಳೇ ನಿಮಗೆ ಮೂರನೇ ತರಗತಿಗೆ ಸೇತುಬಂಧಕ್ಕೆ ಸಂಬಂಧಿಸಿದ ಎರಡು ಮತ್ತು ಮೂರನೇ ಮೆಟ್ಟಿಲಿನ ಪೂರ್ವಭಾವಿ ಚಟುವಟಿಕೆಗಳು. ನಿಮಗೆಲ್ಲ ನಾನು ಹೇಳಿರುವ ವಿವರಣೆ ಅರ್ಥ ಆಗಿದೆ ಅಂತ ಭಾವಿಸಿದ್ದೀನಿ. ನೀನು ನಿನ್ನ ಅಕ್ಕ ಮತ್ತು ಅಣ್ಣನ ಸಹಾಯದಿಂದ ಈ ಎರಡು ಮೆಟ್ಟಿಲುಗಳನ್ನು ಅಚ್ಚುಕಟ್ಟಾಗಿ ತಪ್ಪಿಲ್ಲದಂತೆ ಬರೆದು ನಿನ್ನ ಶಿಕ್ಷಕರ ಸಹಿ ಪಡೆ.